ನಮಸ್ಕಾರ. ತಾವು ಹೇಳಿದ್ರಿ ದೇಶ ಕಂಡಂಥ ಅಪ್ರತಿಮ ನಾಯಕ, ಅದಕ್ಕಿಂತ ಹೆಚ್ಚಾಗಿ ಇಡೀ ಪ್ರಪಂಚದಲ್ಲಿ ಖ್ಯಾತಿ ಗಳಿಸಿದಂತಹ ಅರ್ಥಶಾಸ್ತ್ರಜ್ಞ ಅಂತ ಹೇಳಿದ್ರಲ್ಲಿ ಅದು ಅರ್ಥಪೂರ್ಣ. ಅವ್ರನ್ನ ಬಹುಶಃ ನಮ್ಮ PV ನರಸಿಂಹರಾಯರು ಗುರುತಿಸಿ ಏನೋ ಒಂದು ತೀರಾ ಸಂಕಷ್ಟದ ಸ್ಥಿತಿಲಿದ್ದಂಥ ಭಾರತಕ್ಕೆ ಅವರ ಒಂದು ಕೊಡುಗೆ ಬೇಕಾಗಿತ್ತು. ಅವ್ರನ್ನ ಎಳಗೋ ಬಂದು ಬಲವಂತದಿಂದ ಒಬ್ಬರು ಮಿನಿಸ್ಟ್ರ್ ಮಾಡಿದ್ರು, ಏನು ಫೈನಾನ್ಸ್ ಮಿನಿಸ್ಟ್ರು. ಆ ಫೈನಾನ್ಸ್ ಮಿನಿಸ್ಟ್ರ್ ಮಾಡಿ ಅವರು ಯಾವಾಗ ಜವಾಬ್ದಾರಿ ವಹಿಸ್ಕೊಂಡ್ರು ಅವತ್ತಿನಿಂದ ಅವರು ಪ್ರೈಮ್ ಮಿನಿಸ್ಟರ್ ಆಗಿ ಕೆಳಕ್ಕೆ ಇಳಿಯೋವರೆಗೂ ಭಾಳ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಭಾರತ ಕಂಡಂಥ, ಈಗ ಅದಾದ ಮೇಲೆ ಭಾರತ ಕಂಡಂಥ ಅಪ್ರತಿಮ ನಾಯಕ ಅಂತ ಕೂಡ ಹೇಳ್ಬೋದು ಅವ್ರನ್ನ. ಬಹುಶಃ ಒಂದು ಎರಡು ಉದಾಹರಣೆ ಹೇಳೋದಾದರೆ, ನಮ್ಮ ಸಂಕಷ್ಟದ ಸ್ಥಿತಿನಲ್ಲಿ ಇದ್ದಾಗ ಅವರು ಮಿನಿಸ್ಟರ್ ಆಗಿ, ತದನಂತರ ಅವ್ರನ್ನ ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ನಮ್ಮ ಸೋನಿಯಾ ಗಾಂಧಿ ಅವರು ಎಷ್ಟರ ಮಟ್ಟಿಗೆ ಆವಾಗ ಒಂದು ಡಿಸಿಷನ್ ತಗೊಂಡ್ರು ಅಂದರೆ ಅದು ಒಂದಕ್ಕೆ ಎಷ್ಟು ಏನು ಕೊಟ್ಟರು ಸಾಟಿ ಇಲ್ಲ. ಸೋನಿಯಾ ಗಾಂಧಿ ತಗೊಂಡಂಥ ತಮ್ಮ ನಿಸ್ವಾರ್ಥದಿಂದ ತಾವು ಆಗಬೇಕಾದಂಥ ಒಂದು ಪ್ರೈಮ್ ಮಿನಿಸ್ಟರ್ ಗಿರಿನ ತಮ್ಮ ಒಂದು ಇದನ್ನು ಬದಿಗೆ ಒತ್ತಿ ಏನು ಇವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡೋದಲ್ಲ, ಅವತ್ತು ಒಂದು ಭದ್ರ ಬುನಾದಿ ನಮ್ಮ ಭಾರತಕ್ಕೆ ಸಿಕ್ತು. ಆ ಸಂಕಷ್ಟ ಸ್ಥಿತಿನಲ್ಲಿ ಅವರು ಕೈಗೊಂಡಂಥ ಕೆಲಸಗಳು, ಒಂದು ಅಧಿಕಾರ ಸಿಕ್ತು. ಅಧಿಕಾರ ಸಿಕ್ಕಿದ ತಕ್ಷಣ ಒಬ್ಬ ಧೀಮಂತ ವ್ಯಕ್ತಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡಬೇಕು ಅನ್ನೋದು, ಅಷ್ಟೇ ಸರಳ ಸಜ್ಜನಿಕೆ ವ್ಯಕ್ತಿ ಅತ್ಯಂತ ಅಗಾಧವಾದಂಥ ಒಂದು ಕೆಲಸ ಮಾಡಿದ್ರು. ಅದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳಬೇಕು. ಸಾಕಷ್ಟು ಕೊಡುಗೆಗಳು ಇವತ್ತು ನೋಡಿ, ಒಂದು ನರೇಗಾ ಅಂತ ಇದು ಅವರ ದೂರದೃಷ್ಟಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಇಡೀ ಹಳ್ಳಿಗಾಡಿನ ಜನಕ್ಕೆ ಮತ್ತೊಂದಿಗೆ ಇನ್ನೊಬ್ಬರಿಗೆ ಬೇಕಾದ ಫಾರ್ ಎಕ್ಸಾಂಪಲ್ಲು ಇನ್ಫಾರ್ಮೇಷನ್ನು, ಏನು right to information RTI ತಂದಿದ್ದವರು, ಆಮೇಲೆ right to education RTE ತಂದಿದ್ದವರು, ಎಲ್ಲ ಜನಪರವಾದಂತಹ ಡಿಸಿಷನ್ಸು ಭಾಳ ಚೆನ್ನಾಗಿ ತಗೊಂಡ್ರು. ಅದ್ರ ಜೊತೆಗೆ ಈ ಗ್ಲೋಬಲೈಸೇಷನ್ನು ಏನು ಅವತ್ತು ಒಂದು ಸಂಕಷ್ಟ ಸ್ಥಿತಿಲಿ ಇದ್ದಾಗ ಒಂದು ಉದಾರೀಕರಣಕ್ಕೆ ರಹದಾರಿ ಮಾಡಿಕೊಟ್ರು. ಆವಾಗ ನೋಡಿ ಇಂಡಿಯಾದ್ದು ಪುನಶ್ಚೇತನ ಎಕನಾಮಿಕಲಿ ತುಂಬ ಚೆನ್ನಾಗಿ ಬೆಳೀತು.
ಇನ್ನೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಅಮೇರಿಕಾ ಒಂದು ಕಾಲದಲ್ಲಿ I think 96, 95 ತುಂಬ ಶೋಚನೀಯ ಸ್ಥಿತಿಯಲ್ಲಿತ್ತು. ಬ್ಯಾಂಕ್ರಪ್ಸಿ ಆಗೋ ಮಟ್ಟಕ್ಕೆ ಹೊಟ್ಟೋಗಿತ್ತು ಅಮೇರಿಕಾ. ಆವಾಗ ಕೆಲವೇ ಕೆಲವು ಟಿಪ್ಸ್ ಮನಮೋಹನ್ ಸಿಂಗ್ ಅವತ್ತು ಬೇಕಾದ್ರೆ ಅವ್ರಿಗೆ ನೋಡಿ ಎಷ್ಟರ ಮಟ್ಟಿಗೆ ಅವ್ರು ಉಪಯೋಗಿಸ್ಕೊಂಡ್ರೆ ಈ ಕ್ಷಣ ಕೂಡ ಅಮೇರಿಕಾ ಅವ್ರನ್ನ ಜ್ಞಾಪಿಸ್ಕೊಳುತ್ತೆ. ಅಂಥ ಒಂದು ಧೀಮಂತ ವ್ಯಕ್ತಿತ್ವ ಇದ್ದಂಥ ಒಬ್ಬ ನಾಡು ಕಂಡ ಮಹಾನ್ ವ್ಯಕ್ತಿ, ಸರಳ ಸಜ್ಜನಿಕೆಯ, ಯಾವತ್ತೂ ಅಷ್ಟೇ. ನಾವು ಬಹುಶಃ ಅವರು ಮೌನಿ ಸಿಂಗ್ ಅಂತ ಅವ್ರನ್ನೆಲ್ಲನೂ ಕ್ರಿಟಿಕ್ಸು ಅವ್ರನ್ನ ತೀರಾ ಇದು ಮಾಡೋರು. ಮೌನವಾಗಿದ್ದುಕೊಂಡೇ ಯಾವುದೇ ಒಂದು ರಾಜಕೀಯೇತರ ವ್ಯಕ್ತಿ ಥರನೇ ಗುರುತಿಸ್ಕೊಂಡು ನಮ್ಮ ದೇಶನ ಆಳಿ ಒಂದು ಒಳ್ಳೆ ಭದ್ರ ಬುನಾದಿ ಹಾಕ್ಕೊಟ್ಟು ಇವತ್ತು ಹಸ್ತಂಗತ ಆಗಿದ್ದಾರೆ. ಅಂಥ ಒಂದು ವ್ಯಕ್ತಿಗೆ ನಮನ ಸಲ್ಲಿಸೋದು ತುಂಬಾ ಇಡೀ ನಾಡು ಸಂತಾಪ ವ್ಯಕ್ತಪಡಿಸ್ತಾ ಇದೆ. ಅವ್ರಿಗೆ ಎಲ್ಲರ ಪರವಾಗಿ ನಾನು ಕೂಡ ನಮನ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ.